ಹೇ ಗೈಸ್, ಒಬ್ರ ಮೇಲೆ ಡಿಪೆಂಡ್ ಆಗೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಡಿಪೆಂಡ್ ಆದರೆ ಕಂಪ್ಲೀಟಾಗಿ ಬ್ಲೈಂಡಾಗಿ ನಂಬಿಡ್ತೀವಿ, ಡಿಪೆಂಡ್ ಆಗ್ತೀವಿ. ಆದರೆ ಅವ್ರುಗಳು ಕೈ ಕೊಟ್ಟಾಗ್ಲೇ ನಮಗೆ ಗೊತ್ತಾಗೋದು, ಮೈ ಗಾಡ್, ನಾವು ಇಷ್ಟೊಂದು ಬ್ಲೈಂಡಾಗಿ ನಂಬಾರ್ದಿತ್ತು ಅಂತ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನೆ ಕೆಲಸದವರು ಬರ್ತೀನಿ ಅಂತ ಹೇಳಿದ್ರು, ಒಂದಿನ ಮಾತ್ರ ರಜಾ ತಗೊಂಡಿದ್ರು. ಬಟ್ ಅವರು ಮತ್ತೆ ಹೋಗಿ ಕೇಳಿದ್ಕೆ, ನೆಕ್ಸ್ಟ್ ಡೇ ಯಾಕೆ ಬಂದಿಲ್ಲ, ಬರಬೇಕಿತ್ತಲ್ಲ ಅಂತ ಕೇಳೋದಕ್ಕೆ,
ಇಲ್ಲ, ನಾನು ನಾಳೆಯಿಂದ ಬರಲ್ಲ ಅಂದ್ಬಿಟ್ರು. ಸೊ ಎಷ್ಟು ಕಷ್ಟ ಆಯಿತು ಅಂದರೆ, ಎಲ್ಲ ಪಾತ್ರೆ ಬೇರೆ ಡಂಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಒಂದೇ ದಿನದ ಪಾತ್ರೆ ಗೈಸ್, ಒಂದೇ ದಿನದ್ದು. ನಮ್ಮ ಮನೆ ಒಂದು ದಿನದ್ದು, ನಂದು ಒಂದು ಟಬ್ ಪಾತ್ರೆ ಇದ್ದೇ ಇರುತ್ತೆ. ಸೊ ಪಾತ್ರೆ ಇಟ್ಕೊಂಡಿದ್ದೀನಿ, ಅವ್ರು ನೋಡಿದ್ರೆ ಬರಲ್ಲ ಅಂದರು. ಸೊ ಏನು ಮಾಡೋದು? ರಾತ್ರಿ ಅಂತೂ ಬೆಳಗೋಕ್ಕಾಗಲ್ಲ. ನನ್ನ ಮಗ ಬಿಡಲ್ಲ ಗೈಸ್, ನನ್ನ ಮಗ ಬಿಡಲ್ಲ, ಯಾವಾಗಲೂ ಅವ್ನ ಜೊತೆಲೇ ಇರಬೇಕು ಅಂತಾನೆ. ಸೊ ಹಾಗಾಗಿ ನನ್ನ ಮಗನ ಆ್ಯಬ್ಸೆನ್ಸಲ್ಲಿ ನಾನು ಎಲ್ಲ ಕೆಲಸ ಮಾಡ್ಕೊಬೇಕು. ಸೊ ನನ್ನ ಮಗ ಏನದು ಬೆಳಗ್ಗೆ ಮಲಗಿರ್ತಾನೆ ಅಲ್ಲ, ಆ ಟೈಮಲ್ಲಿ ಬೆಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ಸಹ ಸುಮ್ಮನೆ ಆದೆ. ಸೊ ಬೆಳಗಿನ ಜಾವ ಅದಕ್ಕೋಸ್ಕರ ಬೇಗನೆ ಎದ್ದಿದ್ದೀನಿ. ರಾತ್ರಿ ಬೇರೆ ನಿದ್ದೆ ಇಲ್ಲ ನೆಟ್ಟಗೆ, ಯಾಕೆ ಅಂದರೆ ಅಷ್ಟೊಂದು ಕೆಲಸ ಮಾಡಬೇಕಲ್ಲ ಅಂತ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಪಾತ್ರೆನ, ಒಂದು ಲಾಟ್ ಪಾತ್ರೆನ ಬೆಳಗಿದ್ದೀನಿ ನೋಡಿ. ಸೊ ಬ ಇನ್ಮೇಲೆ ಫುಲ್ ಕೆಲಸ ನಾವೇ ಮಾಡ್ಕೋಬೇಕು ನೆಕ್ಸ್ಟ್ ಕೆಲಸದವ್ರು ಸಿಗೋ ತನಕ. ಬಟ್ ನಂಗೆ ಆ ಮೊಮೆಂಟಿಗೆ ಅವರು ಬರಲ್ಲ ಅಂದಿದ್ದು ನನಗೆ ತುಂಬ ಬೇಜಾರು ಆಗಿತ್ತು. ಆ್ಯಂಡ್ ಎಷ್ಟು ಮಾಡಿದ್ರೂ ಅಷ್ಟೇ ಅಂತ ಅನ್ನಿಸ್ಬಿಡ್ತು. ಅವ್ರ ಕಷ್ಟ ಇದ್ದಾಗೆಲ್ಲ ನಾನು ಎಷ್ಟು ಹೆಲ್ಪ್ ಮಾಡಿದೆ, ಅದು ಯಾವುದು ಲೆಕ್ಕಕ್ಕೆ ಬರಲಿಲ್ಲ. ಆ್ಯಂಡ್ ಅವ್ರದ್ದು ರಜಾ ಇದ್ದಾಗಲೂ ಸಹ ರಜಾನ ಕರೆಕ್ಟಾಗಿ ಬರ್ಕೊಂಡು ಎಲ್ಲ ಮ್ಯಾನೇಜ್ ಮಾಡಿ ಅವ್ರದ್ದು ಎಲ್ಲ ಲೆಕ್ಕಾಚಾರ ಮಾಡಿದ್ರು ಸಹ ಅವರು ಇಲ್ಲ, ಒಂದಿನ ಹೆಚ್ಚಾಯಿತು, ಒಂದಿನ ಕಮ್ಮಿ ಆಯಿತು ಅಂತ ಹೇಳಿದ್ರು. ಓಕೆ, ಅದನ್ನು ಮಾತಾಡಿ ಸರಿ ಆಯಿತು, ನಿಮಗೆ ಜೈ ಅಂತಲೂ ಹೇಳ್ಬೋದಿತ್ತು. ಬಟ್ ಅವರು ಒಂದಿನ ಹೆಚ್ಚಾಯಿತು ಕಮ್ಮಿ ಆಯಿತು ಅಂದ್ಕೊಂಡು, ಸೊ ಹಿಂಗಾಯಿತು ಅಂದ್ಕೊಂಡು ಕೆಲಸನೇ ಬರಲ್ಲ ಅಂತ ಹೇಳಿಬಿಟ್ಟಿದ್ದು ನನಗೆ ತುಂಬ ಬೇಜಾರಾಯಿತು. Because ಎಲ್ಲಿದೆ ಆಗಿದ್ರೆ ಏನೇ ಇದು ಪ್ರಾಬ್ಲಮ್ಸ್ ಇದ್ದರೂ ಮಾತಾಡಿಕೊಂಡು ಕ್ಲಿಯರ್ ಮಾಡ್ಕೊಬೇಕಿತ್ತು. ಬಟ್ ಅವ್ರು ಅದು ಮಾಡಲಿಲ್ಲ. ಆಲ್ ಆಫ್ ಎ ಸಡನ್ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿಬಿಟ್ರು. ಬಟ್ ಅವ್ರು ತಿಳ್ಕೊಬೋದಿತ್ತು ಎಷ್ಟು ಡಿಪೆಂಡ್ ಆಗಿರ್ತಾರೆ ಅಂತ. ಬಟ್ ಅವರು ಅದು ತಿಳ್ಕೊಳ್ಳಿಲ್ಲ. ಬಟ್ ಅವ್ರದ್ದು ತಪ್ಪು ಅಂತಲೂ ನಾನು ಹೇಳಲ್ಲ, ಯಾಕೆ ಅಂದರೆ ನನಗೆ ಬುದ್ಧಿ ಇರಲಿಲ್ಲ ಅಷ್ಟೇ ಅನಿಸತ್ತೆ. ನಾನು ಕರೆಕ್ಟಾಗೇ ಅವ್ರು ಬಂದಿಲ್ಲ ಅಂದಾಗ ಕರೆಕ್ಟಾಗಿ ಬರ್ಕೋತೀನಿ, ಎಲ್ಲ ಮಾಡ್ತೀನಿ. ಸೊ ಅದರಲ್ಲಿ ಯಾವುದೂ ಪ್ರಾಬ್ಲಮ್ಮೇ ಇಲ್ಲ. ಅವ್ರದಿಗೆ ಪ್ರಾಬ್ಲಮ್ ಬಂದಿದ್ದು ಏನು ಅಂದರೆ, ನಿಜ ಹೇಳಬೇಕು ಅಂದರೆ ತಿಂಗಳಿಗೆ ಅವ್ರದ್ದು ಸ್ಯಾಲ್ರಿ ಬಂದುಬಿಟ್ಟು three thousand seven fifty pay ಮಾಡ್ತಾಯಿದ್ವು. ನನ್ನ ಪ್ರಕಾರ ನಾನು ಮೆಥಡ್ ಫಾಲೋದು ಏನು ಯಾವ ರೀತಿ ಮಾಡ್ತೀನಿ ಅಂದರೆ, ನಂಬರ್ ಆಫ್ ಡೇಸ್ ತಿಂಗಳಲ್ಲಿ ಎಷ್ಟು ಬರುತ್ತಲ್ಲ ಅಷ್ಟನ್ನು ಡಿವೈಡ್ ಮಾಡ್ತೀನಿ. ಅವ್ರೇನಾದರೂ ಅಕಸ್ಮಾತ್ ಕೆಲ್ಸಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ, ತರ್ಟಿ ಒನ್ ಡೇಸ್ ಇದ್ದಾಗ Three seven five zero divided by thirty one. So ಅಲ್ಲಿ ಪರ್ ಡೇ ಎಷ್ಟು ಸಿಗುತ್ತಲ್ಲ ಅದನ್ನು ನಾನು ಕಟ್ ಮಾಡ್ತೀನಿ.
ಬಟ್ ಅವ್ರ ಪ್ರಕಾರ ಅದು ತರ್ಟಿ ಒನ್ ಡೇಸ್ ಇರಲಿ ಅಥವಾ ತರ್ಟಿ ಡೇಸ್ ಇರಲಿ, one twenty five rupees per day ರೀತಿನಲ್ಲಿ ನೀವು ಲೆಕ್ಕ ಹಾಕೊಂಡು ಕೊಡಬೇಕಿತ್ತು ಅಂತ ಅವರು ಆಮೇಲೆ ಹೇಳಿದ್ರು. ಬಟ್ ಓಕೆ, ಅದನ್ನ ಆಮೇಲೆ ಕನ್ಸಿಡರ್ ಮಾಡ್ಬೋದಿತ್ತು, ಬಟ್ ಅದು ಅಲ್ಲಿರ್ಲಿ. ಬಟ್ ನಾ ಹೇಳ್ದೆ ಲೈಕ್ ಮುಂಚೆನೂ ಅಷ್ಟೇನೆ, ನಾನು ನೀವು ತರ್ಟಿ ಒನ್ ಡೇಸ್ ಇದ್ದಾಗ ತರ್ಟಿ ಒನ್ ಇಂದ ಡಿವೈಡ್ ಮಾಡ್ತಾ ಇದ್ದೆ, ತರ್ಟಿ ಡೇಸ್ ಇದ್ದಾಗ ತರ್ಟಿ ಡೇಸ್ ಡಿವೈಡ್ ಮಾಡ್ತಾ ಇದ್ದೆ. ಸೊ ತರ್ಟಿ ಒನ್ ಡೇಸ್ ಇದ್ದಾಗ ನಿಮಗೆ per day one twenty one ಸಿಗ್ತಾ ಇತ್ತು, ತರ್ಟಿ ಡೇಸ್ ಇದ್ರೆ ಒನ್ ಟ್ವೆಂಟಿ ಫೈವ್ ಸಿಗುತ್ತೆ, ಅದೇ ಏನಾದರೂ ಟ್ವೆಂಟಿ ಏಟ್ ಡೇಸ್ ಆದ್ರೆ ಒನ್ ತರ್ಟಿ ತ್ರೀ ಸಿಗುತ್ತೆ. ಸೊ ಈ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡೋದು ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತು, ಅವರೇ ಎಷ್ಟೊಂದ್ ಸಲ ಹೇಳಿದ್ದಾರೆ. ಆಕ್ಚುಲಿ ಏನದು ಚಿಂಟೋರ್ ಅಜ್ಜಿ ತರ್ಟಿ ಡೇಸ್ ಕೌಂಟ್ ಮಾಡ್ಕೊಂಡು ಕೊಡ್ತಾ ಇದ್ರು ಪ್ರತಿ ತಿಂಗ್ಳುನು, ಬಟ್ ನೀವ್ ಹಾಗಲ್ಲ, ಎಷ್ಟ್ ದಿನ ಇರುತ್ತೆ ಎಷ್ಟ್ ಮಾಡಿರ್ತೀನಿ ಕರೆಕ್ಟಾಗಿ ಅದನ್ನ ಕೊಡ್ತೀರಾ ಅಂತಾನೂ ಹೇಳಿದ್ರು. ಬಟ್ ಈ ಸಲ ಫುಲ್ ಎಲ್ಲ ಜಮಾ ಆಗುವಾಗ ಈ ರೀತಿ ಹೇಳಿದ್ರು. ಬಟ್ ನನ್ಗೆ ಅನ್ನಿಸ್ತು, ಹೇಗೆ ನಾನು ಇಷ್ಟ್ ದಿನ ಮಾಡಿದೆ ತಪ್ಪಾಗಿದ್ರೆ, ಮುಂಚೆ ಎಲ್ಲ ಸರಿಗಿತ್ತು, ಇವಾಗ ಹೇಗ್ ತಪ್ಪಾಯ್ತು? ನಾನು ಮುಂಚೆ ಲೆಕ್ಕ ಮಾಡೋ ತರನೇ ಈ ಸಲನು ಲೆಕ್ಕ ಮಾಡಿದ್ದು, ಹಾಗೆ ರಜಾಗಳ್ನ ಕಳ್ದಿದ್ದು ಎಲ್ಲ ಮಾಡಿದ್ದು. ಬಟ್ ಅವರು ಅಲ್ಪ ಸ್ವಲ್ಪ ರಜಾಗಳ್ನ ವೇರಿಯೇಷನ್ಸ್ ಮಾಡ್ಕೊಂಡಿದ್ರು, ಎಂಟಿರೋ ಕಡೆ ಏಳ್ ಮಾಡಿದ್ರು, ನಾಲ್ಕಿರೋ ಕಡೆ ಎರಡ್ ಮಾಡಿದ್ರು. ಸೊ ಹಾಗಾಗಿ ಒಂದ್ ಫೈವ್ ಹಂಡ್ರೆಡ್ ರುಪೀಸ್ ವೇರಿಯೇಷನ್ಸ್ ಆಗಿತ್ತು ನನ್ ಲೆಕ್ಕಕ್ಕೂ ಅವ್ರ ಲೆಕ್ಕಕ್ಕೂ. ಬಟ್ ಅದು ಇಲ್ಲ ಅಕ್ಕ, ಅದು ಹಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ಹಾ ಸರಿ ತಗೊಳ್ಳಿ ಅಂದ್ಬಿಟ್ಟು ನಾನ್ ಕೊಟ್ಟಿರ್ತಾ ಇದ್ದೆ. ಬಟ್ ಅವ್ರು ಹಾಗ್ ಮಾಡ್ಲಿಲ್ಲ, ಆಲ್ ಆಫ್ ಎ ಸಡನ್ ಕೆಲ್ಸಕ್ಕೆ ಬರಲ್ಲ ನಾನು ಅಂತ ಹೇಳ್ಬಿಟ್ರು. ಅದು ನನ್ಗೆ ತುಂಬಾ ಹರ್ಟ್ ಆಯ್ತು. ಸೊ ಯಾರಿಗೆ ಏನ್ ಮಾಡಿ ಪ್ರಯೋಜನ ಅಂತಾನು ಅನ್ನಿಸ್ತು. ಸೊ ನಾನಂತೂ ಮುಂಚೆನೆ ಆಕ್ಚುಲಿ ಯಾರನ್ನೂ ನಂಬಾರ್ದು ಅಂತ ಡಿಸೈಡ್ ಆಗಿದ್ದೆ. ಬಟ್ ಫ್ಯೂ ಥಿಂಗ್ಸ್ ನ ನಾನು ಕನ್ಸಿಡರ್ ಮಾಡ್ತಾ ಇದ್ದೆ, ಇಲ್ಲ ಹೀಗೆ ಹಾಗೆ ಅನ್ಕೊಂಡು. ಬಟ್ ಇವಾಗ ಅದು ಸಹ ಕನ್ಸಿಡರೇಷನ್ಸ್ ಇಟ್ಕೋಬಾರ್ದು. ಪ್ರಾಕ್ಟಿಕಲ್ ಆಗಿ ನಮಗ್ ಹೇಗ್ ಬೇಕು ನಾವು ಹಾಗೆ ಇದ್ಬಿಡ್ಬೇಕು. ಯಾರನ್ನೂ ಸಹ ಲೈಕ್ ಅವ್ರಿಗೋಸ್ಕರ ನಾವು ಚೇಂಜ್ ಆಗೋಕೆ ಹೋಗ್ಬಾರ್ದು ಅಂತ ನಾನು ಫಿಕ್ಸ್ ಆಗಿದ್ದೀನಿ ಈಗ. ಸೊ ಇನ್ ಮುಂದೆ ಹಾಗೆ ಸಹ ಇರ್ತೀನಿ.
Good morning guys, hi hello ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗೇ ಇದ್ದೀನಿ. ಬಟ್ ಏನು ಮಾಡೋದು ಗೈಸ್, ಕೆಲಸ ಜಾಸ್ತಿ ಆಗಿಬಿಟ್ಟಿದೆ. ಯಾಕೆ ಅಂದರೆ ಇವತ್ತಿಂದ ನಮ್ಮನೆ ಕೆಲಸದವರು ಬರಲ್ವಂತೆ ಗೈಸ್. ನಿನ್ನೆಯಿಂದನೇ ಬರ್ತಾ ಇಲ್ಲ. ಬಟ್ ಎಲ್ಲ ಪಾತ್ರೆ ಇಟ್ಟಿದ್ದೆ ನಾನು, ಸಂಜೆ ಬರ್ತಾರೆ ಬರ್ತಾರೆ ಅಂದ್ಕೊಂಡು ಅವರು ಸಡನ್ನಾಗಿ ಬರಲಿಲ್ಲ. ನಾನು ಹೋಗಿ ಕೇಳಿದ್ದಕ್ಕೆ ಇಲ್ಲ ಅಕ್ಕ ಬರಲ್ಲ ಅಂತ ಹೇಳಿದ್ರು. ಸೊ ಮತ್ತೇನು ಮಾಡೋಕ್ಕಾಗತ್ತೆ, ನಾನು ಹೇಳೋ ಅಷ್ಟು ಹೇಳ್ದೆ, ಯಾಕೆ ಯಮುನಾ ಬನ್ನಿ ಯಮುನಾ ಅಂತ. ಸೊ ಅವರು ಇಲ್ಲ ಬರಲ್ಲ, ಬರೋದೇ ಇಲ್ಲ ಅಂತ ಹೇಳಿದ್ರು. ಸೊ ನಮ್ಮನೆ ಕೆಲಸ ಏನು ಮಾಡೋಕ್ಕಾಗತ್ತೆ, ಎಸೆಯೋಕ್ಕಾಗತ್ತಾ? ಇಲ್ಲ, ನಾವೇ ಮಾಡಬೇಕು. ಸೊ ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ನೋಡಿ ನೋಡಿದ್ರಿ ಅಲ್ಲ, ಒಂದು ಲಾಟ್ ಪಾತ್ರೆ ಬೆಳಗಿದ್ದೀನಿ. ಇನ್ನು ಬಟ್ಟೆಗಳು ಅಷ್ಟೇ, ಇನ್ಮೇಲೆ ಫುಲ್ ಬಟ್ಟೆ ನಾನೇ ಒಗಿಬೇಕು. ಸೊ ಏನು ಕತೆ ಆಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಓಕೆ ಗೈಸ್, ಮಾಡೋಣ. ಬಟ್ ಒಂದು ಬೇಜಾರಾಯಿತು ಅಂದರೆ ಯಾರನ್ನು ನಾವು ನಚ್ಕೊಬಾರ್ದು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಹಾಗೆ ಅಂದ್ಬಿಟ್ಟು ನಾನು ಕಂಪ್ಲೀಟಾಗೂ ಡಿಪೆಂಡ್ ಆಗಿರಲಿಲ್ಲ. The thing is, ಆದರೂ ಅವ್ರು ಬರ್ತಾರೆ, ಯಮುನಾ ಬರ್ತಾರೆ ಅಂತ ಅಂದ್ಕೊಂಡು ಎಲ್ಲೋ ಒಂದು ಕಡೆ ನಾನು ಸೇಫಾಗಿದ್ದೆ ಅಂತ ಅನ್ನಿಸ್ತಾ ಇದೆ. ಬಟ್ ಯಾರಿಗೆಷ್ಟೇ ಮಾಡಿದ್ರು ಅಷ್ಟೇ, ಪ್ರಯೋಜನ ಇಲ್ಲ ಗೈಸ್, ಪ್ರಯೋಜನ ಇಲ್ಲ. ಸೊ ಟೈಮ್ ಆಯಿತು ಗೈಸ್, ಏಳು ಗಂಟೆ ಆಯಿತು. ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಮತ್ತೆ ಟೈಮ್ ಆಗುತ್ತೆ, ನನ್ನ ಮಗಂಗೆ ಲೇಟ್ ಆಗುತ್ತೆ. ಸೊ ಇವೆಲ್ಲ ಬೇಡ ನನಗೆ. ಇನ್ಮೇಲೆ ವ್ಲಾಗ್ಸ್ನ ಮಾಡೋಕ್ಕಾಗುತ್ತೋ ಇಲ್ಲೋ ಅದು ಗೊತ್ತಿಲ್ಲ. Because ಒಂಥರ ಎಲ್ಲ ತಲೆ ಮೇಲೆ ಬಂದು ಕೂತ್ಬಿಟ್ಟಿದೆ ನನ್ನ ಮೇಲೇ ಅಂತ ಅನ್ನಿಸ್ತಾ ಇದೆ. ಎಲ್ಲ ಕೆಲಸ ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ಈಗ. ಸೊ ಬನ್ನಿ ಹೋಗೋಣ. ಯಾಕೆ ಲೈಟು ಪಿಕ ಪಿಕ ಅಂತ ಇದೆ? ಅಥವಾ ನನ್ನ ಮೊಬೈಲು ನನ್ನ ಮೊಬೈಲ್ನ ಒಂದೆರಡು ಮೂರು ಸಲ ಬೀಳಿಸ್ಬಿಟ್ಟಿದ್ದೀನಿ ಗೈಸ್. ನೋಡಿ, ಪಿಕ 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 ಅಂತ ಇದೆ. ಅದೇನಾದರೂ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಮೊಬೈಲಲ್ಲಿ ಏನಾದರೂ ಕ್ಯಾಪ್ಚರ್ದು ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಥವಾ ಲೈಟಿಗೆ ಹಂಗಾಗ್ತಾ ಇದೆಯಾ? ಮುಂಚೆ ಹಿಂಗೆ ಆಗ್ತಾ ಇರಲಿಲ್ಲ ಗೈಸ್ ನನ್ನ ಮೊಬೈಲಲ್ಲಿ, ಈಗ ಹಿಂಗಾಗ್ತಾ ಇದೆ. ಬೇಡ, ಬನ್ನಿ ಹೋಗೋಣ, ಕೆಲಸ ಮಾಡ್ಕೊಳ್ಳೋಣ. ಏನು ಮಾಡೋದು, ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಚಟ್ನಿಗೆ ಫಸ್ಟು ಕಾಯಿ ಇದೆಯಾ ಅಂತ ನೋಡಬೇಕು. ಬನ್ನಿ. ನೆನ್ನೆ ದೋಸೆ ಮಾಡಿದ್ದೆ, ಏನದು ನೀರು ದೋಸೆ. ಸೊ ಅದ್ರದ್ದೇ ಬ್ಯಾಟರ್ ಇದೆ, ಅದಕ್ಕೆ ಸ್ವಲ್ಪ ರವೆ ಹಾಕಿ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಇವತ್ತು ಬೇರೆ ದೋಸೆ ಮಾಡಿಬಿಡೋಣ. ಸೊ ತಿಂಡಿ ಕತೆ ಮುಗೀತು. ಆದರೂ ಗೈಸ್, ಮುಂಚೆಯಿಂದ ನಾ ಬೆಳೆದು ಬಂದ ರೀತಿನೇ ಸರಿಗಿಲ್ಲ ಅನಿಸುತ್ತೆ ನಂಗೆ. ಇವರು ಮುಂಚೆಯಿಂದನೇ ಜವಾಬ್ದಾರಿಗಳು ಕೊಟ್ಟಿದ್ರೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗ ಬರೀ ಜಸ್ಟು ಈ ಚಿಕ್ಕ ಕೆಲಸಕ್ಕೆ ಹೀಗೆ, ಇನ್ನು ಮುಂದೆ ಚಿಂಟು ಅವ್ರ ಅಜ್ಜಿ ಯಾವಾಗಲೂ ಹೀಗೆ ಇರ್ತಾರೆ ಅಂತ ಹೇಳೋಕ್ಕಾಗತ್ತಾ? ಸೊ ನನ್ನ ಗಂಡಂಗೆ ಅಡುಗೆ ಮಾಡಬೇಕು, ಅವನು ಮಾಮೂಲಿ ಊಟ ತಿನ್ನಲ್ಲ, ಫಿಶ್ ಕರಿನೇ ಮಾಡಬೇಕು. ಸೊ ಅದು ನನಗೆ ಯೋಚನೆ ಹತ್ಕೋತಾ ಇದೆ, ಹೆಂಗೆ ಇವನ್ನೆಲ್ಲ ಮ್ಯಾನೇಜ್ ಮಾಡೋದು ನಾನು ಅಂತ. ಮುಂಚೆಯಿಂದನೇ ನನಗೆಲ್ಲ ಕಲಿಸ್ಕೊಟ್ಟಿದ್ದಿದ್ರೆ, ಈಗಲೂ ಟೈಮ್ ಇದೆ ಕಲಿಸ್ಕೊಡ್ಬೋದು, ಬಟ್ ಮನ್ಸು ಯಾರಿಗೂ ಇಲ್ಲ. ಬನ್ನಿ, ಹೇಳಿ ಪ್ರಯೋಜನ ಇಲ್ಲ. ನಾನು ರೆಗ್ಯುಲರಾಗಿ ಬಟ್ಟೆ ಒಗೆದ್ರೂ ಸಹ ನಮ್ಮನೆ ಕೆಲಸದವ್ರಿಗೆ ಅಂದ್ಬಿಟ್ಟು ಬಟ್ಟೆ ಇಡ್ತಾ ಇದ್ದೆ ಅಲ್ಲ, ಪ್ರಶಾಂತದ್ದು ಡೈಲಿ ವೇರು ಎಲ್ಲ. ಸೊ ಅದೆಲ್ಲ ಪೆಂಡಿಂಗ್ ಇದೆ ಗೈಸ್, ಅದನ್ನೆಲ್ಲ ಈಗ ಒಗಿಬೇಕು. ಒಂದು ಬಕೆಟ್ ಬಟ್ಟೆ ಇದೆ.
ಅಭ್ಯಾಸ ಆಗಬೇಕು ಗೈಸ್, ಅಭ್ಯಾಸ ಮಾಡ್ಕೋಬೇಕು, ಮಾಡ್ಕೊತೀನಿ. ಯಾವುದೂ ಕಷ್ಟ ಅಲ್ಲ, but time matters a lot here. ಎಲ್ಲದಕ್ಕೂ ಹೇಗೆ ಟೈಮ್ ಕೊಡಲಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅಳು ಬರುತ್ತೆ, ಅಳೋ ಹಾಗಿಲ್ಲ, ಮ್ಯಾನೇಜ್ ಮಾಡಬೇಕು. ಅಟ್ಲೀಸ್ಟ್ ಒಂದು ಮಾತು ಹೇಳಲಿಲ್ಲ ಗೈಸ್ ಅವರು, ನಾನಿವತ್ತು ಬರಲ್ಲ ಅಕ್ಕ, I mean ನಾನು ಇನ್ನು ಮುಂದೆ ಬರಲ್ಲ ಅಂತ. ನಾನೇ ಅವ್ರ ಮನೆ ಹತ್ರ ಹೋಗಿ ಯಮುನಾ ಯಾಕೆ ಬಂದಿಲ್ಲ ಯಮುನಾ ಅಂತ ಕೇಳಿದಾಗ ಹೇಳ್ತಾರೆ, ನಾನು ಇನ್ನು ಮುಂದೆ ಬರಲ್ಲ. ಅವರಿಗೆ ಆ್ಯಕ್ಚುಲಿ ನಾನು ಸ್ವಲ್ಪ ದುಡ್ಡು ಕೊಟ್ಟಿದ್ದೆ, ಅದೆಲ್ಲ ಖಾಲಿ ಆಗಲಿ, I mean ಅದೆಲ್ಲ ವಜಾ ಆಗಲಿ ಅಂತ ಕಾಯ್ತಾ ಇದ್ದೆ. ಸೊ ಅದು ಈಗ ಅದೆಲ್ಲ ಮುಗೀತು ಅಲ್ವಾ, ಅದ್ರದ್ದು ಎಲ್ಲ ಬ್ಯಾಲೆನ್ಸ್ ಎಲ್ಲ ಕ್ಲೋಸ್ ಆಯಿತು ಅಲ್ಲ, ಸೊ ನಾ ಇನ್ನು ಮುಂದೆ ಬರಲ್ಲ ಅಂತೆ. ಏನು ಗೈಸ್ ಇದು, ಸ್ವಲ್ಪನೂ ಮಾನವೀಯತೆನೇ ಇಲ್ಲ. ಎಷ್ಟು ಬೇಡ್ಕೊಂಡೆ ಗೊತ್ತಾ, ಬೇಡ್ಕೊಂಡೆ ಇನ್ the sense ಕೇಳ್ಕೊಂಡೆ, ಬನ್ನಿ ಯಮುನಾ, ಏನು ಯಮುನಾ ಹಿಂಗಾಡ್ತಿರಲ್ಲ ಅಂತ. ಬರಲ್ವಂತೆ ಅವರಿಗೆ, ಉಪ್ಪಿಂದು ಕೆಲಸ ಇದೆಯಂತೆ, ತೋಟದ ಕೆಲಸ ಇದೆಯಂತೆ, ಬೇಜಾನ್ ಕೆಲಸಗಳಿದಾವಂತೆ, ಇದು ಕಷ್ಟ ಆಗ್ತಾ ಇದೆಯಂತೆ, ಮತ್ತು ಅವ್ರದ್ದೇ ತೋಟದ ಕೆಲಸ ಇದೆಯಂತೆ. ಅಟ್ಲೀಸ್ಟ್ ಅವ್ರದ್ದು ನಾನು ಸ್ಯಾಲ್ರಿ ಎಲ್ಲ ಕೊಟ್ಟು ಹಾ ಚುಪ್ತಾ ಆಯಿತು ಅಂತ ಹೇಳೋ ತನಕನೂ ಅವರು ಒಂದು ಮಾತು ಹೇಳಿಲ್ಲ, ನೆಕ್ಸ್ಟ್ ಮಂತಿಂದ ಬರಲ್ಲ ಅಥವಾ ನಾಳೆಯಿಂದ ಬರಲ್ಲ ಅಂತ. ಅವ್ರದ್ದು ಏನು ಕ್ಲಿಯರ್ ಆಯಿತು ಅಂತ ಎಲ್ಲ ಗೊತ್ತಾಯಿತು. ಮಿಕ್ಕಿದ ದುಡ್ಡು ಇಸ್ಕೊಂಡ್ಮೇಲೆ ಅವರು ಬರಲ್ಲ ಅಂದಿದ್ದು ನನ್ನ ಮನ್ಸಿಗೆ ಬೇಜಾರಾಯಿತು. Because ನಾ ರೆಗ್ಯುಲರಾಗೆ ಕೊಡೋ ಥರನೇ ಎಲ್ಲ ರಜೆಗಳ್ನೆಲ್ಲ ಕಟ್ ಮಾಡೇ ಕೊಡೋದು. ಸೊ ಇನ್ನೊಂದು ಡಿಸ್ಕ್ರಿಪೆನ್ಸೀಸ್ ಆಯಿತು. ಅವ್ರ ಪ್ರಕಾರ ಆ್ಯಕ್ಚುಲಿ ದಿನಕ್ಕೆ ಒನ್ ಟ್ವೆಂಟಿ ಫೈವ್ ರುಪೀಸ್ ಲೆಕ್ಕ ಅಂತೆ. ಬಟ್ ನಾನು ಯಾವ ರೀತಿ ಲೆಕ್ಕ ಹಾಕ್ತೀನಿ, ಮುಂಚೆ ಎಲ್ಲ ಆ ಲೆಕ್ಕ ಸರಿಗಿತ್ತು, ಈಗ ಆಲ್ ಆಫ್ ಎ ಸಡನ್ ಈ ರೀತಿ ಹೇಳ್ತಾ ಇದ್ದಾರೆ. ತರ್ಟಿ ಒನ್ ಡೇಸ್ ಇದ್ದರೆ ಅವ್ರ salary divided by thirty one ಮಾಡ್ತೀನಿ, ತರ್ಟಿ ಡೇಸ್ ಇದ್ದರೆ ಅವ್ರ ಸ್ಯಾಲ್ರಿ ಡಿವೈಡೆಡ್ ಬೈ ತರ್ಟಿ ಮಾಡ್ತೀನಿ. Because ಅವರಿಗೆ ಎಲ್ಲೂ ಸ್ವಲ್ಪನೂ ಕಮ್ಮಿ ಆಗಬಾರ್ದು. Even February twenty eight days ಇದ್ದರೆ ಅವ್ರ salary divided by twenty eight days, so ಒಂದು ದಿನಕ್ಕೆ ಇಷ್ಟು ಅಂತ ಬರುತ್ತೆ. ಸೊ ಅದನ್ನು ಮಲ್ಟಿಪ್ಲೈ ಮಾಡಿ ಅದರಲ್ಲಿ ಏನದು ಅವ್ರದ್ದು ಆ್ಯಬ್ಸೆಂಟ್ ಎಲ್ಲ ಕಳೆದು ಮಿಕ್ಕಿದ್ದನ್ನು ಕೊಡ್ತೀನಿ. ಸೊ ಈ ಸಲನೂ ಅದೇ ರೀತಿ ಕೊಟ್ಟೆ. ಬಟ್ ಅವ್ರ ಪ್ರಕಾರ ರಜೆಗಳು ವೇರಿಯೇಷನ್ಸ್ ಆಗಿತ್ತು. ನನ್ನ ಹತ್ರ ಎಂಟು ರಜಾ, I mean ಒಂದು ಸಂಡೆಯಿಂದ ಇನ್ನೊಂದು ಸಂಡೆಗೆ ಬಂದಿಲ್ಲ ಅಂದರೆ ಏಯ್ಟ್ ಡೇಸ್ ರಜಾ ಇತ್ತು. ಅವರು ಸೆವೆನ್ ಡೇಸ್ ಮಾರ್ಕ್ ಮಾಡ್ಕೊಂಡಿದ್ರು. ಸೊ ಅದು ಸ್ವಲ್ಪ ಅವ್ರಿಗೆ ಇದಾಯಿತು ಅನಿಸುತ್ತೆ.
ಏನು ಮಾಡೋ ಹಾಗಿಲ್ಲ. ನಾನು ಕರೆಕ್ಟಾಗೆ ಇಲ್ಲಿ ಅವತ್ತಿನ ದಿನ ಅವರು ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಹಾಕ್ಬಿಡ್ತೀನಿ ಗೈಸ್. ನನಗೆ ಮೆಮೊರಿ ಪವರು ಕಮ್ಮಿ ಇದೆ, ಅಲ್ಲ ಜಾಸ್ತಿನೇ ಇದೆ. ಬಟ್ ಇದೆಲ್ಲ ಟೆನ್ಷನ್ ಮಧ್ಯ ಲೈಕ್ ಕೌಂಟ್ ಮಾಡಿಕೊಂಡು ನೆನ್ಪಿಟ್ಕೊಂಡು ಕೂರೋ ಅಷ್ಟು ಟೈಮ್ ಇಲ್ಲ. ಹಾಗಾಗಿ ಅವರು ಬಂದಿಲ್ಲ ಅಂದರೆ ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡಿಬಿಡ್ತೀನಿ, ಇವತ್ತು ಬಂದಿಲ್ಲ ಅವರು ಅಂತ. ಸೊ ಹಾಗಾಗಿ ಒಂದು ಮೂರು ರಜಾ ವೇರಿಯೇಷನ್ಸ್ ಆಯಿತು. ಆ್ಯಂಡ್ ಅವ್ರ ಪ್ರಕಾರ ಏನು ಅಸಮಾಧಾನ ಆಯಿತು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನಗನ್ಸಿದ್ದನ್ನು ನಾನು ಹೇಳಬೇಕು ಅಲ್ಲ. ಸೊ ಇದಿಷ್ಟು ಆಗಿದ್ದು. ಬಟ್ ಅವ್ರು ನೆಕ್ಸ್ಟ್ ಡೇಯಿಂದ ಬರಲ್ಲ ಅಂದಾಗ ಅಫ್ಕೋರ್ಸ್ ಬೇಜಾರಾಗತ್ತೆ ನನಗೆ. ಇಷ್ಟು ದಿನ ಬರ್ತಾಯಿದ್ರು, ಈಗ ಬರ್ತಾ ಇಲ್ಲ, ಆ್ಯಸ್ ಎ ಹ್ಯೂಮನ್ ಬೇಜಾರಾಯಿತು. ಆ್ಯಂಡ್ ನಾನು ಆ್ಯಕ್ಚುಲಿ ಚಿಂಟು ಅವ್ರ ಅಜ್ಜಿನ ಕೇಳ್ದೇ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಕೊಂಡು ನಾನು ಹೆಲ್ಪ್ ಮಾಡಿದ್ದೆ. ಸೊ ಅದು ಸಹ ಅವರು ಕನ್ಸಿಡರ್ ಮಾಡಲಿಲ್ಲ. ಎಲ್ಲ ದುಡ್ಡಿಗೇ ಅಳಿಯೋದಾದರೆ ಇಲ್ಲಿ ಮನುಷ್ಯತ್ವ ಮಾನವೀಯತೆಗೆ ಬೆಲೆನೇ ಇಲ್ಲ. ಅವ್ರಿಗೆ ಏನು ವ್ಯತ್ಯಾಸ ಆಗಿದೆ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ಇಷ್ಟ ಆಯಿತು. ಅವ್ರು ಬರ್ತಾ ಇಲ್ಲ, that's a known fact. Accept ಮಾಡಬೇಕು, ಯಮುನಾ ಬರ್ತಾ ಇಲ್ಲ. ಬನ್ನಿ ಬಟ್ಟೆ ನೆನೆ ಹಾಕೋಣ.
ಬೇಗನೆ ಎದ್ದಿದ್ದೆ ಅಲ್ಲ, ಸೊ ಎಲ್ಲ ಬೇಗ ಬೇಗ ಮಾಡ್ಕೊಂಡಿದ್ದೀನಿ. ದೋಸೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ದೋಸೆನ ಹಾಕ್ತಾ ಇದ್ದೀನಿ ತವಾ ಮೇಲೆ ಆ್ಯಂಡ್ ಚಟ್ನಿ ಮಾಡಿಟ್ಟಿದ್ದೀನಿ. ಸೊ ಅದಾದಮೇಲೆ ಎಲ್ಲ ಒಂದು ಹಂತಕ್ಕೆ ಬಂದಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. Because ಕೆಲಸ ಆಗ್ದೇ ಕಾಫಿ ಕುಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಿ ಟೈಮ್ ಆಗಿಬಿಡುತ್ತೆ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಎಲ್ಲ ಕೆಲಸನೂ ಸ್ವಲ್ಪ ಸ್ವಲ್ಪ ಆಗಲಿ, ಆಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿ ಎಲ್ಲ ಕೆಲಸನೂ ಸ್ವಲ್ಪ ಸ್ವಲ್ಪ ಮಾಡಿ ಇವಾಗ ಕಾಫಿ ಕುಡಿತಾ ಇದ್ದೀನಿ, ಬಿಸಿ ಬಿಸಿ ಕಾಫಿ. Because coffee ಇಲ್ಲ ಅಂದರೆ ಆ ಡೇನೇ ವೇಸ್ಟ್ ಅಂತ ಅನಿಸುತ್ತೆ. ಬಟ್ ಅದು ನಾನು ಅಡಿಕ್ಷನ್ ಆಗಿದ್ದೀನೋ ಅಥವಾ ಆ ರೀತಿ ನಿಜಕ್ಕೂ ಅನಿಸುತ್ತೋ ಅನ್ನೋದು ನನಗೆ ಒಂದೊಂದು ಸಲ ಗೊತ್ತಾಗಲ್ಲ. But the thing is, coffee ಕುಡಿದ್ರೇ ಏನೋ ಒಂಥರ ಸಮಾಧಾನ. ಬಟ್ ಆಮೇಲೆ ಅನಿಸುತ್ತೆ ಕಾಫಿ ಇಲ್ಲ ಅಂದಿದ್ರು ಆಗ್ತಿತ್ತು, ಅದೇನು ಅರ್ಜೆಂಟ್ ಇತ್ತು ಅಂತಲೂ ಅನಿಸುತ್ತೆ, ಎಲ್ಲದೂ ಅನಿಸುತ್ತೆ. ಬಟ್ ಅಕಾರ್ಡಿಂಗ್ಲಿ ಬಿಹೇವ್ ಮಾಡ್ತೀನಿ ಅಷ್ಟೇ. ಸೊ ಲೈಟಾಗಿ ಕಾಫಿ ಕುಡ್ಕೊಂಡು ಕೆಲಸ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಇವಾಗ ಏನಾದರೂ ನನ್ನ ಹಸ್ಬೆಂಡಿಗೆ ನೀರು ಕೊಡಬೇಕು ಆ್ಯಂಡ್ ಚಿಂಟುಗೆ ಹಾಲನ್ನ ರೆಡಿ ಮಾಡಿಬಿಟ್ಟು ಕೊಡಬೇಕು. ಸೊ ಇವೆಲ್ಲ ಇದೆ. ನೆಕ್ಸ್ಟ್ ಇವಾಗ ಚಿಂಟುಗೆ ಹಾಲು ತೊಗೊಂಡೋಗಿ ಕೊಡಬೇಕು, ಅವನನ್ನು ಎದ್ದೊಳಿಸ್ಬೇಕು, ಸ್ಕೂಲಿಗೆ ರೆಡಿ ಮಾಡಿಸ್ಬೇಕು. ಸೊ ಆಮೇಲೆ ಅವ್ನು ಬಂದು ತಿಂಡಿ ತಿನ್ನಬೇಕು. ಇಷ್ಟಿದೆ ನೋಡಿ.
ಚಟ್ನಿ ಹೇಗಿದೆ? ನಿನ್ನ ಥರನೇ ಇದೆ ಅಲ್ಲ, ಖಾರ ಖಾರವಾಗಿ. ಇಷ್ಟ ಆಯ್ತಾ ಹೇಳಲ್ಲ? ನನಗೇನೋ ತುಂಬ ಇಷ್ಟ ಆಯ್ತು ಇವತ್ತು. ಆದರೆ ನಿಮ್ಮಪ್ಪ ತಿಂತಾನೋ ಎಲ್ಲೋ ಡೌಟ್. ಏನಂತೆ ಮಾತಾಡು.
ತಿಂಡಿ ಬಾಯಲ್ಲಿದೆ, ನೀರು ಕುಡಿಬಾರ್ದ.
ಚಿಂಟುದು ಇನ್ನೇನು ತಿಂಡಿ ಆಯಿತು. ಸೊ ಅವ್ರ ಪಪ್ಪನೂ ಬಂದ. ಬನ್ನಿ ಇವಾಗ ಅವ್ರ ಪಪ್ಪಾಗೆ ತಿಂಡಿ ತಗೊಂಡೋಗಿ ಕೊಡೋಣ. ಅವ್ರ ಪಪ್ಪ ಬರೀ ಚಟ್ನಿ ಅದರಲ್ಲೆಲ್ಲ ತಿನ್ನಲ್ಲ, ಅವನಿಗೆ ಜೊತೆಗೆ ಬೆಲ್ಲ ಸಹ ಇರಬೇಕು. ಸೊ ಹಾಗಾಗಿ ಅವ್ರ ಪಪ್ಪಾಗೆ ಚಟ್ನಿ ಮತ್ತೆ ಬೆಲ್ಲ ಎರಡು ತಗೊಂಡಿದ್ದೀನಿ. ಸೊ ಅಷ್ಟೆಲ್ಲ ಆದಮೇಲೆ ಚಿಂಟುನ ಸ್ಕೂಲಿಗೆ ಬಿಟ್ಟು ಬಂದೆ. ಆ್ಯಂಡ್ ರೆಸಾರ್ಟಿಗೆ ಸಾಮಾನುಗಳು ತರಬೇಕಿತ್ತು, ಎಲ್ಲ ತಗೊಬಂದೆ. ಯಾಕೆ ಅಂದರೆ ಇವತ್ತು ಗೋಕರ್ಣಗೆ ಒಬ್ರು ಮಿನಿಸ್ಟರ್ ಬರ್ತಾ ಇದ್ದಾರೆ, ಇರಿಗೇಷನ್ ಮಿನಿಸ್ಟರು. ಸೊ ಆ ಇದಕ್ಕೆ ಆ ಫಂಕ್ಷನ್ಗೆ ಊಟ ಬಂದು ಕ್ಯಾಟರಿಂಗ್ ಬಂದು ನಮ್ಮ ರೆಸಾರ್ಟಿಂದಾನೇ ಹೋಗ್ತಾ ಇದೆ. ಹಾಗಾಗಿ ಸೊ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀವಿ, ಎಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇದೆ. ಏನದು ಕಾಜು ಮತ್ತೆ what you call ಉತ್ತುತೆಕಾಯಿ, ಡೇಟ್ಸ್ ಇಂದು ಪಾಯಸ, ರಸಮ್ಮು, ಮತ್ತೆ ಕಿಂಗ್ ಫಿಶ್ ತವಾ ಫ್ರೈ, ಮತ್ತೆ ಬೀನ್ಸ್ ಪಲ್ಯ, ಸಲಾಡು ಆ್ಯಂಡ್ ಇನ್ನೇನೇನೇನು ಹಾಂ then ಕೋಳಿ ಸಾರು, ಮತ್ತೆ ನಾಟಿ ಕೋಳಿ ಸುಕ್ಕ. ಸೊ ಇಷ್ಟೆಲ್ಲ ಇದೆ ಐಟಮ್ಸು. ನಾಟಿ ಕೋಳಿ ಸುಕ್ಕ ಮತ್ತೆ ಕೋಳಿ ಸಾರು ಬಂದು ನನ್ನ ಹಸ್ಬೆಂಡು ಚಿಕ್ಕಮ್ಮ ಮಾಡಿಕೊಡ್ತಾರೆ ಇಲ್ಲಿ ಈ ಕಡೆ ಸ್ಟೈಲಲ್ಲಿ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ನಮ್ಮ ಲಿವ್ ಇನ್ ವೇಸಿಂದ ಹೋಗ್ತಾ ಇದೆ. ಸೊ ಸ್ವಲ್ಪ ಕಾಜುನೂ ಬೇಕಿತ್ತು, ಹಾಗಾಗಿ ಕಾಜು ಫ್ಯಾಕ್ಟ್ರಿಗೆ ಬಂದ್ಬಿಟ್ಟು ಕಾಜುನ ತಗೊಂಡೆ. ಯಾಕೆ ಅಂದರೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಎತ್ತಿದ ಕೈ ದಾನ ಧರ್ಮದಲ್ಲಿ ಅಲ್ಲ, ಆ ಮಿನಿಸ್ಟರ್ ಎಲ್ಲ ಬಂದಿದ್ರು ಅಲ್ಲ ಸಹ ಅವ್ರ ಕಡೆಯವ್ರಿಗೆಲ್ಲರಿಗೂ ಅವನು ಕಾಜುನ ಕಾಂಪ್ಲಿಮೆಂಟ್ರಿ ಆಗಿ, I mean ಇವನು ಪ್ರೀತಿಯಿಂದ ಕೊಡೋ ರೀತಿನಲ್ಲಿ. ಸೊ ಎಲ್ಲರಿಗೂ ಒಂದೊಂದು ಕೆ ಜಿ ಕಾಜುನ ಕೊಟ್ಕೊಂಡು ಕೊಡೋಕ್ಕೆ ಸೊ ನನಗೆ ಕಾಜು ತರಕ್ಕೆ ಹೇಳಿದ್ದ. ಸೊ ಎಷ್ಟೊಂದು ಕಾಜು ತಗೊಂಡು ಹೋಗ್ತಾ ಇದ್ದೀನಿ ನೋಡಿ, ಆಲ್ಮೋಸ್ಟ್ ಫೋರ್ಟೀನ್ ಕೆ ಜಿ ಕಾಜುನ ತಗೊಂಡು ಹೋಗ್ತಾ ಇದ್ದೀನಿ. Because ಅಲ್ಲಿ ನನ್ನ ಹಸ್ಬೆಂಡ್ ವೆಯ್ಟ್ ಮಾಡ್ತಾ ಇದ್ದಾನೆ ರೆಸಾರ್ಟಲ್ಲಿ. ಹಾಗಾಗಿ ಇಲ್ಲಿಂದ ನಾನು ಅಲ್ಲಿಗೆ ತಲುಪಿಸ್ಬೇಕು. ಆ ಗ್ಯಾಪಲ್ಲಿ ಇಷ್ಟೆಲ್ಲ ಬಟ್ಟೆ ಒಗ್ದಿದ್ದೀನಿ. ಆ್ಯಂಡ್ ಅಲ್ಲಿಂದ ಬಂದಮೇಲೂ ಸಹ ಮಿಕ್ಕಿದ ಬಟ್ಟೆನ ಒಗೆದು ನನ್ನ ಕೆಲಸನ ನಾನು ಮಾಡ್ಕೋತಾ ಇದ್ದೀನಿ.
ನೋಡಿ ಗೈಸ್, ಇಷ್ಟೆಲ್ಲ ಬಟ್ಟೆ ಒಗ್ದಿದ್ದೀನಿ. ನಮ್ಮನೆ ಕೆಲಸದವರು ಕೈ ಕೊಟ್ಟರು ಅಂದ್ಬಿಟ್ಟು. ಯಾರನ್ನು ನಚ್ಕೊಂಡು ಕೆಲಸ ಮಾಡಬಾರ್ದು ಗೈಸ್, ಯಾರೂ ಆಗ್ಬರಲ್ಲ. ನೋಡಿ ಈಗ ಸಂಜೆ ಆಗ್ತಾ ಬಂತು, ನಾನು ಇನ್ನೂ ಕೆಲಸ ಮಾಡ್ತಾನೇ ಇದ್ದೀನಿ. ಕಾಟೇಜ್ ಹತ್ರ ಹೋಗೋದು ಬರೋದು, ಉಫ್, ದೇವ ಸಾಕು ಸಾಕಾಗಿ ಹೋಗಿದೆ ಗೈಸ್. ನೋಡಿ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಒಬ್ಬಳೆ. ಇದು ಆಲ್ಮೋಸ್ಟ್ ತ್ರೀ ಅವರ್ಸ್ ತೊಗೊಂಡಿದ್ದೀನಿ ಇಷ್ಟು ಬಟ್ಟೆ ಒಗೆಯೋಕ್ಕೆ. ಆ ಕಡೆನೂ ಇದೆ ಗೈಸ್, ಕಾಣಿಸ್ತೀನಿ ಬನ್ನಿ. ನೋಡಿ ಆ ಕಡೆ ಅಲ್ಲಿ.
ಗೈಸ್, ಇಷ್ಟು ತನಕ ಕೆಲಸ ಆಯಿತು. ನಮ್ಮೂರಲ್ಲಿ ಅಂಕೋಲಾದಲ್ಲಿ ಅಂಕೋಲ ಉತ್ಸವ ಅಂತ ಮಾಡ್ತಾರೆ. ಸೊ ಅದಕ್ಕೆ ನನ್ನ ಮಗ ಹೋಗಬೇಕಂತೆ, ಹಾಗಾಗಿ ಸೊ ರೆಡಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗ ಸಹ ರೆಡಿ ಆಗಿದ್ದಾನೆ. ನೋಡಿ, ಚಿಕ್ಕ ಪಾಪು ಕಾರ್ಟೂನ್ ನೋಡ್ತಾ ಇದೆ. ಪುಟಾಣಿ ಪಾಪು, ಏಳನೇ ಕ್ಲಾಸ್ ಗಿಡ್ಡ. ಸೊ ನಾನು ಸಹ ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ನಾವು ಅಂಕೋಲ ಉತ್ಸವಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗ ಹೋಗಲೇಬೇಕಂತೆ, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಹೇಗೆ ಕಾಣ್ತಾ ಇದ್ದೀನಿ? ಇಷ್ಟು ತನಕ ಫುಲ್ ಕೆಲಸ. ನಿಜ ಹೇಳಬೇಕು ಅಂದರೆ ಇನ್ನೂ ರೂಮ್ನ ಕ್ಲೀನ್ ಮಾಡ್ಕೊಂಡಿಲ್ಲ. ಆದರೂ ಸಹ ನಾಳೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನನ್ನ ಮಗನ ಬೇಡಿಕೆನ ಈಡೇರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಚಿಂಟು, ರೈಟ್? ಸ್ಮೈಲ್ ಮಾಡಲ್ಲ.
ಹ್ಞೂ, ಜಾಸ್ತಿ.
You are not happy? Then you ಬಿಡು, ನಾಳೆ ಹೋದ್ರಾಯ್ತು. ನಾಳೆ ಹೋಗೋಣ. ಹೌದು, ನೀನು ಸ್ವಲ್ಪ ಹುಷಾರಿಲ್ಲ ಅಲ್ಲ ಈಗ, ನಾಳೆ ಹೋಗೋಣ, ಪ್ರಾಬ್ಲಮ್ ಏನಿಲ್ಲ.
ಇವತ್ತು ಬರೋದ ನಾಳೆ ಸ್ಯಾಟರ್ಡೆ, ನಾನ್ ವೆಜ್ ತಿನ್ನಲ್ಲ.
ಸ್ಯಾಟರ್ಡೆ ನೀನು ನಾನ್ ವೆಜ್ ತಿನ್ನಲ್ವಾ? ಯಾವ ಕಡೆಯಿಂದ?
ಎಲ್ಲ ಕಡೆ.
ಯಾವತ್ತಿಂದ?
ಯಾವತ್ತಿಂದನೂ ಹಂಗೆ ತಾನೆ.
ಸೊ ನಾನು ಈ ಔಟ್ಫಿಟ್ಟಲ್ಲಿ ಇದ್ದೀನಿ ಇವತ್ತು. ಹೇಗೆ ಕಾಣ್ತಾ ಇದ್ದೀನಿ? ಒಂದೊಂದಾಗಿ ತೆಗಿತಾ ಇದ್ದೀನಿ ಹಳೆ ಬಟ್ಟೆ ಎಲ್ಲ.
ಅದಕ್ಕೆ ಹಳೆ ಬಟ್ಟೆ ಬಿಸಾಕ್ಬಿಡು ಅಂತ.
ಒಂದೊಂದಾಗಿ ನನ್ನ ಹಳೆ ಬಟ್ಟೆ ಎಲ್ಲ ತೆಗಿತಾ ಇದ್ದೀನಿ ಗಾಯ್ಸ್. ಬನ್ನಿ ಹೋಗೋಣ. ಚಿಂಟು ದಿಮಾಕ್ ಆಡ್ತಾ ಇದ್ದ ಗೈಸ್, ಅದಕ್ಕೇನೆ ಆಯಿತು ಬಿಡು ಹೋಗೋದು ಬೇಡ ಅಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ನಾನು ಮನೇಲಿ ಹಾಕ್ಕೊಳ್ಳೋ ಬಟ್ಟೆ ಹಾಕ್ಕೊಂಡು ಆರಾಮಾಗಿ ಮಲ್ಕೊಂಡಿದ್ದೆ. ಆಮೇಲೆ ಹ್ಮ್ ಅಂತ ಮಾಡ್ತಾ ಇದ್ದ, ಅದಕ್ಕೇ ನಡಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಮತ್ತೆ ಇವಾಗ ಹೋಗ್ತಾ ಇದ್ದೀನಿ ಡ್ರೆಸ್ ಚೇಂಜ್ ಮಾಡಿಕೊಂಡು. ಚಳಿ ಆಗ್ತಾ ಇದೆ ಗೈಸ್, ಆವಾಗ ಸ್ವಲ್ಪ ಚಳಿ ಕಮ್ಮಿ ಇತ್ತು, ಈಗ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೆ ಅಲ್ವಾ, ತುಂಬ ಚಳಿ ಆಗ್ತಾಯಿತ್ತು. ಅದಕ್ಕೆ sweater T shirt sweat T shirt ಹಾಕ್ಕೊಂಡು ಈಗ ಹೊರಟಿದ್ದೀನಿ. ಸೊ ಬನ್ನಿ ಹೋಗೋಣ.
ಹ್ಞೂ, ಬರ್ದೈತಾ ನೋಡಿ.
ನಿನ್ನೆ ಬ್ಲಾಗಲ್ಲಿ ಹೇಳಿದ್ದೆ ಅಲ್ಲ, ಅಂಕೋಲ ಉತ್ಸವ ಇದೆ, ನನ್ನ ಮಗನ ಕರ್ಕೊಂಡು ಹೋಗ್ಬೇಕು ಅಂತ. ಸೊ ನೋಡಿ ಕರ್ಕೊಂಡು ಬಂದಿದ್ದೀನಿ. ಬಟ್ ನೋಡ್ಬೇಕು ಎಷ್ಟೆಲ್ಲ ಸ್ಟಾಲ್ಸ್ ಬಂದಿದೆ ಅಥವಾ ಏನೆಲ್ಲ ಪ್ರೋಗ್ರಾಮ್ಸ್ ಇದೆ ಅಂತ. ಸೊ ಬನ್ನಿ ಒಳಗೆ ಹೋಗೋಣ, ಏನೇನೆಲ್ಲ ಇದೆ ಅಂತ ಕ್ರಾಸ್ ಚೆಕ್ ಮಾಡ್ಕೊಂಡು ಬರೋಣ.
ಇಲ್ಲಿ ತುಂಬಾನೇ ಸ್ಟಾಲ್ಸ್ ಓಪನ್ ಆಗಿರುತ್ತೆ. ಲೈಕ್ ಜಾತ್ರೆ ಕೈಂಡ್ ಆಫ್ ಪ್ರತಿಯೊಂದು ಸಿಗುತ್ತೆ, ಚಿಕ್ಕದ್ರಿಂದ ದೊಡ್ಡದು. ಕಾರ್ಪೆಟ್ಸ್ ಇರ್ಬೋದು, ಲೈಕ್ ನ್ಯಾಪ್ಕಿನ್ಸ್ ಇರ್ಬೋದು, ಅಥವಾ ಮೊಬೈಲ್ ಹೋಲ್ಡರ್ಸು, ಮೊಬೈಲ್ದು ಕವರು, ಮತ್ತೆ ಬ್ಯಾಗ್ಗಳು, then ಬಟ್ಟೆಗಳು, ಇನ್ನ ಮಿಕ್ಕಿದ್ದು ತುಂಬಾ ಪಾತ್ರೆಗಳಂತೆ ಆಟ ಆಡಕ್ಕೆ, ಮತ್ತೆ ಜಾಯಿಂಟ್ ವೀಲು, ಟೊರೆಟರ, then Titanic kind of, so many things. ಮತ್ತೆ ಅದ್ರ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸ್ ಸಹ ಇಲ್ಲಿ ನಡೆಯುತ್ತೆ. ಸೊ ಒಟ್ಟ ಇದೊಂಥರ ಹಬ್ಬ ತರ ಫೀಲ್ ಆಗತ್ತೆ.
Nothing much.
ಇದು ಆಫ್ ಮಾಡ್ಕೋ. ಈಗ ಎಲ್ಲಿ ಹೋಗೋದ? ಇಲ್ಲೊಂದ್ಸಲ ಹಿಂಗೆ ತಿರ್ಗಾಕ ಬರೋದ?
ಈ ಅಂಕೋಲ ಉತ್ಸವಕ್ಕೆ ಬರೀ ಅಂಕೋಲ ಜನ ಮಾತ್ರ ಅಲ್ಲ, ಅಕ್ಕಪಕ್ಕ ಹಳ್ಳಿಯಿಂದ ಮತ್ತೆ ಕಾರವಾರ, ಕುಮಟಾ ಈ ಕಡೆಯಿಂದ ಎಲ್ಲ ಜನ ಬರ್ತಾರೆ. Because six seven days ಇರುತ್ತೆ ಅಲ್ಲ, ಈ ಗ್ಯಾಪ್ ಅಲ್ಲಿ ಒಂದಿನ ಬಂದ್ರು ಸಾಕು. ಸೊ ಹಾಗಾಗಿ ಅಟ್ಲೀಸ್ಟ್ ಅಕ್ಕಪಕ್ಕ ಜನಗಳು ಒಂದಿನನಾದ್ರೂ ಇಲ್ಲಿಗೆ ಭೇಟಿ ಕೊಟ್ಟಿರ್ತಾರೆ. ಸೊ ಇದೊಂಥರ ಚೆನ್ನಾಗಿರತ್ತೆ, ರಿಫ್ರೆಶ್ಮೆಂಟ್ ತರ. ಎಷ್ಟೊಂದು ಜನಗಳು, ಜಗಮಗಿಸ್ತಾ ಲೈಟ್ಗಳು, ಮತ್ತೆ ಅಲ್ಲಿ ಆಟ ಸಾಮಾನುಗಳು, ಬಟ್ಟೆಗಳು, ಪಾತ್ರೆಗಳು, then ಆಟ ಆಡೋಕ್ಕೆ ಮೆನಿ ಥಿಂಗ್ಸ್, then ಅದ್ರ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸು, ಮತ್ತೆ ಸೆಲೆಬ್ರಿಟೀಸ್ನ ಬೇರೆ ಕರೆಸ್ತಾರೆ. ಈ ಸಲ ಸರಿಗಮಪ ಇಂದ ರಾಜೇಶ್ ಕೃಷ್ಣನ್ ಅವ್ರನ್ನ ಲೈಕ್ ಇನ್ವೈಟ್ ಮಾಡಿದ್ದಾರೆ. ಸೊ ಅವರು ಸಹ ನಾಳೆ ಫಂಕ್ಷನ್ಗೆ ಬರೋರಿದ್ದಾರೆ. ಇವತ್ತಿನ ದಿನ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಇದೆ ನಮ್ಮ ಲೋಕಲ್ ಪ್ರತಿಭೆಗಳಿಂದ. ಸೊ ಇದೆಲ್ಲ ಇದೆ. ಸೊ ಇದೆಲ್ಲ ನೋಡೋರು ನೋಡ್ಬೋದು. ಅಂಡ್ ಕೆಲವೊಬ್ರು ತಿನ್ನಕ್ಕೆ ಅಂತಾನೆ ಬರ್ತಾರೆ, ನನ್ನ ನನ್ನ ಮಗನ್ ತರದವ್ರು. ಸೊ ನಾನು ನನ್ನ ಮಗ ಬಂದ್ರೆ ಎಲ್ಲ ತರ ವೆರೈಟೀಸ್ನು ಸಹ ಒಂದೊಂದ್ ರೌಂಡ್ ತಿನ್ಬಿಟ್ಟು ಟೇಸ್ಟ್ ಮಾಡಿ ಹೋಗ್ತೀವಿ. ಸೊ ಇವತ್ತಿನ ದಿನ ಬಂದು ನಾವು ಆ, ಈ ಚಿಕನ್ದು ರ್ಯಾಪ್ ತಗೊಂಡ್ವು, ಹಾಗೇನೆ ಕಬಾಬ್ ತಗೊಂಡ್ವು. ಸೊ ಇನ್ನೂ ತಿನ್ನೋದಿದೆ, ಆಮೇಲೆ ತಿನ್ನೋಣ, ಫಸ್ಟ್ ಇಷ್ಟು ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದೀವಿ. ಸೊ ಇದ್ರ ಜೊತೆಗೆ ಮುಂದೆ ಏನೇನೆಲ್ಲ ತಿಂತೀವಿ ಅಂತ ನೀವೇ ನೋಡ್ಬೋದು. ಬಟ್ ರೈಟ್ ನಾವು ಓಕೆ, ಟೇಸ್ಟ್ ವೈಸ್ ಚೆನ್ನಾಗಿ ಅನ್ನಿಸ್ತು. ಬಟ್ the thing is ಅಷ್ಟೊಂದು ಜನ ಕ್ರೌಡು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದೇ ಒಂದು ಇದು. ಬಟ್ ಅಲ್ಲಿ ಅಲ್ಲಿ ನಾವು ಯು ಪಿ ಐ ಮಾಡ್ತೀವಿ ಅಲ್ಲ, ಅದನ್ನು ಸಹ ಅವ್ರು ಕ್ರಾಸ್ ಚೆಕ್ ಮಾಡಲ್ಲ ಗೈಸ್. ಪಾಪ ಅಷ್ಟು ಬಿಲೀಫ್ ಇಟ್ಟಿರ್ತಾರೆ. ಸೊ ಯಾರು ಸಹ ಮೋಸ ಮಾಡಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಅದೆಲ್ಲ ತಿಂದ್ಬಿಟ್ಟು ನಾನು ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವು. ಸೊ ಆಬ್ವಿಯಸ್ಲಿ ಐಸ್ ಕ್ರೀಮ್ ಇಲ್ಲ ಅಂದ್ರೆ ನಮ್ಮ ಡೇ ಹೋಗೋದೇ ಇಲ್ಲ. ನಾನೊಂದು, ನನ್ನ ಮಗ ಒಂದು ಐಸ್ ಕ್ರೀಮ್ ತಿನ್ನೋಣ ಅನ್ಕೊಂಡು, ಬಟ್ ನನ್ನ ಮಗ ಯಾಕೋ ನನ್ಗೆ ಅದು ಬೇಡಮ್ಮ ಇದು ಬೇಡಮ್ಮ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಐಸ್ ಕ್ರೀಮ್ನೇ ಇಬ್ರು ಅದನ್ನೇ ಚಾಕೋಬಾರ್ನೇ ಇಬ್ರು ಬೈಟು ತಿಂದ್ವು. ನಾನು ಸ್ವಲ್ಪ ಜಾಸ್ತಿನೇ ತಿಂದೆ, ಅವ್ನು ಕಮ್ಮಿ ತಿಂದ. ಆ್ಯಂಡ್ ಅವ್ನಿಗೆ ಮತ್ತೆ ಐಸ್ ಕ್ರೀಮ್ ತಗೋ ಅಂದೆ, ಬೇಡ ಅಂದ. ಸೊ ನಾನು ಮತ್ತೆ ಇನ್ನೊಂದು ಐಸ್ ಕ್ರೀಮ್ ತಗೊಂಡೆ, because ನನಗೆ ಅದು ಸಾಕಾಗ್ಲಿಲ್ಲ. ಇದು ಯಾವುದೋ ಚಾಕ್ಲೇಟ್ ಫ್ಲೇವರ್ ಕೋನು. ಸೊ ಇದು ಅವನಿಗೆ ಇಷ್ಟ ಆಯ್ತು ಸ್ವಲ್ಪ, ಅವನು ಚೆನ್ನಾಗಿ ತಿಂದ. ಸೊ ಇಬ್ರು ಸೇರಿ ಚಾಕ್ಲೇಟ್ ಐಸ್ ಕ್ರೀಮ್ ತಿನ್ಕೊಂಡು ಮತ್ತೇನ್ ತಿನ್ನೋದು ಅಂತ ಯೋಚನೆ ಮಾಡ್ತಾ ಇದ್ವು. ಅಷ್ಟರಲ್ಲಿ ಕಣ್ಣಿಗೆ ಬಿತ್ತು ಈ ಪಾಪ್ಕಾರ್ನ್ ಏನಂತಾರೆ ಅದು, ಕಾರ್ನ್, ಮಸಾಲಾ ಕಾರ್ನ್ ಎಲ್ಲ ಸಿಗುತ್ತೆ ನೋಡಿ, ಅದು ಕಣ್ಣಿಗೆ ಬಿತ್ತು. ಸೊ ಇದನ್ನ ತಿನ್ಬಿಟ್ಟು ಅದನ್ನ ತಿನ್ನೋಣ ಅಂತ ಅನ್ಕೊಂಡ್ವು.
ಚಾಕೋಬಾರ್ ತಿಂದಂಗೆ ಆಗ್ಲಿಲ್ಲ ಅಲ್ಲ, ಸ್ವೀಟೇ ಇರ್ಲಿಲ್ಲ.
ಇದೇನ್ ಚೆನ್ನಾಗಿಲ್ಲ, ಜಾಸ್ತಿ ಸ್ವೀಟ್ ಇಲ್ಲ.
ಎಷ್ಟು ಚೆನ್ನಾಗಿರುತ್ತೆ ಯಾವ್ದು? ಕುಲ್ಫಿ ಚೆನ್ನಾಗಿರುತ್ತೆ.
ಹೋಗ್ಲಿ.
ಅಯ್ಯೋ.
ಸೊ ಐಸ್ ಕ್ರೀಮ್ ತಿನ್ಬಿಟ್ಟು ಈ ಕಡೆ ಅಮ್ಮ ಆಟ ಆಡಕ್ ಹೋಗೋಣ ಅಂತ ಹೇಳ್ದ. ಬಟ್ ನನ್ಗೆ ಆಕ್ಚುಲಿ ಅದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಬಟ್ ಸ್ಟಿಲ್ ನನ್ ಮಗನ್ ಜೊತೆಗೆ ಕಂಪ್ಯಾನಿಯನ್ ಯಾರು ಇಲ್ವಲ್ಲ ಜೊತೆಗೆ ಅನ್ಬಿಟ್ಟು ನಾನೇ ಅವನ್ ಜೊತೆ ಹೋದೆ. ಅವನ್ ಜೊತೆ ಪಕ್ಕದಲ್ಲಿ ಕುತ್ಕೊಳ್ಳೋಣ ಅಂತ. Because ನಾನು ಎಂಜಾಯ್ ಮಾಡಕ್ಕೆ ಅಂತ ಅಲ್ಲ, ಅವನಿಗೆ ಸೇಫ್ಟಿಯಾಗಿ ನಾನು ಇರ್ಬೇಕು, ಅವನನ್ನ ಯಾವಾಗ್ಲೂ ನಾನು ಪ್ರೊಟೆಕ್ಷನ್ ಮಾಡ್ಬೇಕು. ನನ್ಗೆ ಅವನಂದ್ರೆ ಜೀವ, ಅವನಿಗೆ ಸ್ವಲ್ಪ ಏನಾದ್ರು ಆದ್ರೂ ನಾನು ತಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅವನ್ ಸೇಫ್ಟಿಗೋಸ್ಕರ ನಾನು ಅವನ ಜೊತೆನಲ್ಲಿ ಅವನಿಗೆ ಕಂಪ್ಯಾನಿಯನ್ ಆಗಿ ನಾನು ಆ, ಈ ಟೈಟಾನಿಕ್ನ ಆಟ ಆಡಕ್ಕೆ ಹೋದೆ. ಸೊ ಇಬ್ರು ಕೂತಿದೀವಿ, ಬಟ್ ಲಾಸ್ಟ್ ಅಲ್ಲಿ ಕೂತಿದ್ವು. ಚೆನ್ನಾಗಿತ್ತು ಗೈಸ್, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಫೀಲ್ ಆಯ್ತು. ಆ, ತುಂಬಾ ಹೊತ್ತು ಆಟ ಆಡ್ಸಿದ್ರು. ಅಂಡ್ ಇದ್ರದ್ದು ಫೀಸ್ ಎಷ್ಟು ಗೊತ್ತಾ? ಇದ್ರದ್ದು hundred rupees per head. So but ಅವಾಗ ಕಾಸ್ಟ್ಲಿ ಅನ್ನಿಸ್ತು ತಗೋಬೇಕಾದ್ರೆ ಟಿಕೆಟು, ಯಾಕೆಂದ್ರೆ ಲಾಸ್ಟ್ ಟೈಮ್ ಎಲ್ಲ ಫಾರ್ಟಿ ರುಪೀಸ್ ಇತ್ತು, ಈ ಸಲ ಹಂಡ್ರೆಡ್ ರುಪೀಸ್ ಆಗಿದೆ. ಬಟ್ ಆಮೇಲೆ ಅವರು ಸ್ವಲ್ಪ ಜಾಸ್ತಿ ಹೊತ್ತು ಆಟ ಆಡ್ಸಿದ್ರಲ್ಲ, ಓಕೆ ವರ್ತ್ ಗಿವಿಂಗ್ ಅನ್ನಿಸ್ತು. ಅಂಡ್ ನಾನು ನನ್ನ ಮಗ ಫುಲ್ ಮನ್ಸ್ಫೂರ್ತಿಯಾಗಿ ನಕ್ಕು ನಗಾಡ್ಕೊಂಡು ಭಯ ಪಡ್ಕೊಂಡು ಒಟ್ಟ ಬಂದ್ವು.
ಒಂದ್ ಸ್ವೀಟ್.
ಅಂಕೋಲ ಉತ್ಸವಕ್ಕೆ ಹೋಗಿದ್ದಾಯ್ತು, ಅಲ್ಲೆಲ್ಲ ಏನೇನಿದೆ ಅಂತ ನೋಡಿದ್ದಾಯ್ತು, ತಿಂದಿದ್ದಾಯ್ತು, ಆಟ ಆಡಿದ್ದಾಯ್ತು. ಸೊ ಮತ್ತೆನೆ ಚಳಿಗೆ ಕಾರ್ನ್ ತಿನ್ನೋಣ ಅಂತ ಬಂದ್ವು. ಸೊ ಅದ್ ತಿಂದಾದ್ಮೇಲೆ ಖಾರ ಖಾರ ಆಯ್ತಾ, ಸೊ ಅದಕ್ಕೇನೆ ಸ್ವಲ್ಪ ಸೋಡಾ ಕುಡಿದ್ ಬಿಡೋಣ ಅಂದ್ಬಿಟ್ಟು ಸೋಡಾ ಕುಡಿದ್ವು. ಸೊ ಮನೆ ಕಡೆಗೆ ಬಂದ್ವು.
ಸೊ ಗೈಸ್, ಅಂಕೋಲ ಉತ್ಸವ ಮುಗಿಸ್ಕೊಂಡು ಚೆನ್ನಾಗಿ ತಿನ್ಕೊಂಡು ಮನೆಗೆ ಬಂದ್ವು. ನಾನು ನನ್ನ ಮಗ ನನ್ನ ಮಗ ಬಿಗ್ ಬಾಸ್ ನೋಡಬೇಕು ಅಂದ್ಬಿಟ್ಟು ಬೇಗ ಬೇಗ ಬಂದ್ಬಿಟ್ಟ. ಆಲ್ಮೋಸ್ಟ್ ಒಂದು ಹತ್ತತ್ರ ಹತ್ತು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದ್ವು. ಸೊ ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಇವತ್ತಿನ ನನ್ನ ವ್ಲಾಗ್ ಹೇಗಿತ್ತು ಅಂತ ನನಗೆ ಹೇಳಿ, ಹಾಗೆಯೇ ಕಮೆಂಟ್ ಮಾಡಿ ಗಾಯ್ಸ್. ತುಂಬ ದಿನ ಆಯಿತು ನಾನು ನಿಮಗೆ ಕಮೆಂಟ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು ಅಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಮರಿಬೇಡಿ. ಹಾಗೆಯೇ ಮತ್ತೆ ಸಿಗ್ತೀನಿ ಗಾಯ್ಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, good night. ನಿದ್ದೆ ಬರ್ತಾ ಇದೆ, ಬೆಳಗ್ಗೆ ಬೇಗ ಹೇಳಬೇಕು.